ನಮಸ್ಕಾರ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸರ್ಕಾರದವರು ಒಂದು ಬಿಗ್ಗೆಸ್ಟ್ ಸ್ಕ್ಯಾಮ್ನ ಮಾಡ್ತಾ ಇದ್ದಾರೆ ಅನ್ನಭಾಗ್ಯ ಯೋಜನೆ ಮತ್ತೆ ಈ indra kit ಅನ್ನೋ ಒಂದು ಹೆಸರಿನಲ್ಲಿ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕ್ಲಿಯರ್ ಕಟ್ ಆಗಿ ಒಂದಷ್ಟು ವಿಚಾರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಕ್ಕಿದೆ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ದಯವಿಟ್ಟು ಚಾನಲ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಬರುವಂಥ ಕಂಟೆಂಟ್ಗಳಿಂದ ನಿಮಗೆ ಕೂಡ ಒಂದಷ್ಟು ಮಾಹಿತಿ ಖಂಡಿತ ಸಿಗ್ತಾ ಹೋಗುತ್ತೆ. ಈಗ ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ ಅನ್ನಭಾಗ್ಯ ಯೋಜನೆ 2 ತಿಂಗಳು ಹಣ ಅಂತೂ ಗೋವಿಂದ ಆಗಿದೆ. ಅದ್ರ ಬಗ್ಗೆ ತುಟಿಕ್ ಪಿಟಿಕ್ ಅಂತ ಇಲ್ಲ ಸರ್ಕಾರ. ಸೊ ಅದನ್ನ ಬಿಟ್ಟು ಈಗ ಆಲ್ರೆಡಿ ಇವತ್ತು ತಾರೀಕು 20ನೇ ತಾರೀಕು ಆಗ್ತಾ ಬರ್ತಾ ಇದೆ. ತುಂಬಾ ಜನ ರೇಷನ್ನ ತಗೊಂಡಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಒಂದಷ್ಟು ಜನಕ್ಕೆ ಇವಾಗ ಹೋಗಿ ರೇಷನ್ ತಗೊಂಡಿದ್ದೀರಾ ಅಂತ ಸುಮ್ಮನೆ ಹಾಗೆ ರ್ಯಾಂಡಮ್ ಆಗಿ ಮಾತಾಡ್ಬೇಕಾದ್ರೆ ರೇಷನ್ ಇನ್ನ ಡಿಸ್ಟ್ರಿಬ್ಯೂಟ್ ಆಗಿಲ್ಲ ಅಂತ ಹೇಳಿ ಒಂದಷ್ಟು ಮಾತುಗಳು ನನ್ನ ಕಿವಿಗೆ ಬಿದ್ದಿರುವಂಥದ್ದು. ಸೊ ರೇಷನ್ ಡಿಪೋಗಳಲ್ಲಿ ರೇಷನ್ನ ಇನ್ನೂ ಸಹ ಕೊಟ್ಟಿಲ್ವಂತೆ. ಆಲ್ಮೋಸ್ಟ್ 20ನೇ ತಾರೀಕು ಹತ್ರ ಬಂದಾಗಿದೆ, ನಾವು ಇನ್ನೂ ರೇಷನ್ ಡಿಪೋಗಳಲ್ಲಿ ಕೊಟ್ಟಿಲ್ಲ ಅಂತ ಹೇಳಿ ಒಂದಷ್ಟು ಫೀಡ್ಬ್ಯಾಕ್ಗಳು ಬರ್ತಾ ಇದೆ. ನೀವು ಆಲ್ರೆಡಿ ರೇಷನ್ನ ಕಲೆಕ್ಟ್ ಮಾಡ್ಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ತಗೊಂಡಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಅಥವಾ ಸೇಮ್ ನಿಮಗೂ ಸಹ ಇದೇ ಪ್ರಾಬ್ಲಮ್ ಆಗಿದೆಯಾ, ಇಲ್ಲ ರೇಷನ್ ಇಲ್ಲ ಅಂತ ಹೇಳಿ ಮತ್ತೆ ಆಮೇಲೆ ಬನ್ನಿ ಅಂತ ಹೇಳಿ ಕಳಿಸ್ತಾ ಇರುವಂಥ ಒಂದಷ್ಟು ಸಂಗತಿಗಳು ನಿಮ್ಮ ಏರಿಯಾದಲ್ಲಿ ಏನಾದರೂ ನಡೀತಿದೆ, ನೀವು ಯಾವ ಏರಿಯಾದವರು ರೇಷನ್ ಸಿಕ್ಕಿದೆಯೋ ಸಿಕ್ಕಿಲ್ವಾ ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಯಾಕಂದ್ರೆ ಇಲ್ಲಿನ ಒಂದು ಬೆಂಗಳೂರಲ್ಲಿರುವಂಥ ಒಂದಷ್ಟು ರೇಷನ್ ಡಿಪೋಗಳಲ್ಲಿ ಈ ರೀತಿಯ ಸಮಸ್ಯೆಗಳು ಬರ್ತಾ ಇದ್ದಾವೆ. ಏನಕ್ಕೆ ಸಮಸ್ಯೆ ಬರ್ತಾ ಇದೆ ಅದನ್ನು ಹೇಳ್ತೀನಿ. ಇವಾಗ ನಡೀತಾ ಇರುವಂಥ ಇಂದಿರಾ ಕಿಟ್ಟಿನ ಬಗ್ಗೆ ಒಂದು ದೊಡ್ಡ ಸ್ಕ್ಯಾಮ್, ಅದ್ರ ಬಗ್ಗೆ ನೀವು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಫಸ್ಟ್ ಪಾಯಿಂಟ್, ಏನಕ್ಕೆ ರೇಷನ್ ಡಿಪೋಗಳಲ್ಲಿ ರೇಷನ್ ಇಲ್ಲ ಅಂತ ಕಳಿಸ್ತಾ ಇದ್ದಾರೆ. ಈಗ ನಿಮಗೆ ಗೊತ್ತಿರೋ ಹಾಗೆ ಎಲ್ಲ ಮುಗೀತು, ಇನ್ನು ಮುಂದೆ ರೇಷನ್ನ ಕೊಡ್ತೀವಿ ಅಂತ ಹೇಳಿದಂಥ ಸರ್ಕಾರ ಕಂಟಿನ್ಯೂಸ್ ಆಗಿ ರೇಷನ್ನ ಕಳಿಸ್ತಾ ಇತ್ತು. ಇದ್ರ ಮಧ್ಯ ನಿಮ್ಗೆ ನೆನಪಿದ್ರೆ ಇವಾಗ ಕಳೆದ ಒಂದು ವಾರದ ಹಿಂದೆ ಒಂದು ಸ್ಟ್ರೈಕ್ ನಡೀತು, ಲಾರಿ ಡ್ರೈವರ್ಗಳ ಒಂದು ಸ್ಟ್ರೈಕ್ ನಡೀತು. ಇವ್ರಿಗೆ 250 ಕೋಟಿ ಹಣನ ಸರ್ಕಾರ ಕೊಡ್ಬೇಕಿತ್ತು. ಟೆಂಡರ್ ಕರೆದಿದ್ರು, ಇವ್ರ ಕೆಲಸಗಳನ್ನ ಮಾಡ್ತಿದ್ರು, ಬಟ್ ಪೇಮೆಂಟ್ನ ರಿಲೀಸ್ ಮಾಡಲಿಲ್ಲ ಸರ್ಕಾರ. ಇವ್ರೇನ್ ಮಾಡಿದ್ರು, ಗೋಡನ್ಗಳಲ್ಲಿನ ಸ್ಟಾಕ್ಗಳನ್ನ ಉಳಿಸ್ಕೊಂಡು ರೇಷನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಕುತ್ಕೊಂಡಿದ್ರು. ಆಮೇಲೆ ಸರ್ಕಾರ ಇಲ್ಲ, ತಾರೀಖು ಹತ್ತಾಗ್ತಾ ಬಂತು, ಡಿಸ್ಟ್ರಿಬ್ಯೂಟ್ ಮಾಡಲೇಬೇಕು, ಇವಾಗ ರೇಷನ್ ತಗೊಳಕ್ಕೆ ಜನ ಹೋಗ್ತಾರೆ ಅಂತ ಹೇಳಿ ಅವ್ರಿಗೆ ಎಚ್ಚೆತ್ಕೊಂಡು ಹಣನ ನಾವು ತೀರಿಸ್ತೀವಿ, ನಿಮ್ಮ ಪಾಡಿ ಇದು ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಸೆಟಲ್ಮೆಂಟಿಗೆ ಬಂತು. ಇವರು ವಾಪಸ್ಸು ಸ್ಟ್ರೈಕ್ನ ವಾಪಸ್ ತಗೊಂಡ್ರು. ಇದಾದ್ಮೇಲೆ ನಿಮಗೆ ಗೊತ್ತಿರೋ ಹಾಗೆ ರೇಷನ್ ಡಿಪೋಗಳಲ್ಲಿ 10ನೇ ತಾರೀಕಿನ ಒಳಗೆ ರೇಷನ್ಗಳು ಬರಬೇಕಾಗಿತ್ತು, ಬಂದಿಲ್ಲ. ಯಾಕಂದ್ರೆ ಕೊಡ್ತೀವಿ ಅಂತ ಹೇಳಿದ್ರು ತಾನೇ ಸೆಟಲ್ಮೆಂಟ್ನ, ಆದ್ರೆ ಸೆಟಲ್ಮೆಂಟ್ ಮಾಡಿಲ್ಲ. ಇದು ಸಮಸ್ಯೆ. ನಾವು ಕೊಡ್ತೀವಿ, ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರು, ಬಟ್ ಕೊಡ್ಲಿಲ್ಲ. ಇಲ್ಲೇನಾಯ್ತು, ಕೆಲವೊಂದಿಷ್ಟು ಡ್ರೈವರ್ಗಳು ಇಲ್ಲಿ ಲಾಸ್ ಆಗ್ತದೆ ನಮ್ಗೆ ಅಂತ ಹೇಳ್ಬಿಟ್ಟು ಕೆಲಸನೂ ಬಿಟ್ಟೋಗ್ಬಿಟ್ಟಿದ್ದಾರೆ. ಸೊ ಇಲ್ಲಿ ಏನಾಗಿದೆ, ಈ ರೇಷನ್ನು ಅಲ್ಲಲ್ಲೇ ಉಳ್ಕತ್ತು, ಎಲ್ಲ ಕಡೆ ಡಿಸ್ಟ್ರಿಬ್ಯೂಷನ್ ಕೂಡ ಆಗ್ಲಿಲ್ಲ. ಇದು ಒಂದು ಮೊದಲ ಸಮಸ್ಯೆ ಆಗಿರುವಂತದ್ದು. ಹಾಗಾಗಿ ರೇಷನ್ನ ನೀವು ತಗೊಳ್ಳೋದಕ್ಕೆ ಈ ತಿಂಗಳು ಸ್ವಲ್ಪ ಡಿಲೇ ಆಗ್ತಾ ಇದೆ. ಅದು ಕೆಲವೊಂದಷ್ಟು ಭಾಗಗಳಲ್ಲಿ ಮಾತ್ರ, ಎಲ್ಲ ಭಾಗಗಳಲ್ಲೂ ಅಲ್ಲ, ಕೆಲವೊಂದಷ್ಟು ಭಾಗಗಳಲ್ಲಿ ಮಾತ್ರ ಸಮಸ್ಯೆ ಆಗ್ತಾ ಇದೆ. ಇದ್ರ ಜೊತೆಗೆ indra kit ಅನ್ನೋ ಒಂದು ದೊಡ್ಡ ವಿಚಾರ ಎಲ್ಲ ಕಡೆನೂ ವೈರಲ್ ಆಗಿತ್ತು. ಏನಿದು ಇಂದಿರಾ ಕಿಟ್ಟು ಅಂದ್ರೆ, ನಿಮ್ಗೆ ಎಣ್ಣೆ ಕೊಡ್ತೀವಿ, ಸಕ್ಕರೆ ಕೊಡ್ತೀವಿ, ಗೋಧಿ ಕೊಡ್ತೀವಿ ಅಂತ ಹೇಳಿ ಒಂದಿಷ್ಟದಲ್ಲಿ ಇಷ್ಟೆಲ್ಲ ಹಾಕಿ ಎಲ್ಲ ಒಂದೊಂದು ಕೆಜಿ ಎಷ್ಟು ಕೊಡ್ತೀವಿ ಇಂದಿರಾ ಕಿಟ್ಟಿನ ಮೇಲಿಂದ ಅಂತ. ಅದು ಕೇಂದ್ರ ಸರ್ಕಾರದ್ದು, ಇವ್ರು ಕಾಪಿ ಹೊಡಿತಾ ಇರೋದು ಕೇಂದ್ರ ರಾಜ್ಯ ಸರ್ಕಾರದವ್ರು, ಓಕೆನಾ. ಇದನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನಿದು ಅಂತ ಹೇಳಿದ್ರೆ, ಇವಾಗ ನಿಮಗೆ ಇಂದಿರಾ ಕಿಟ್ನ ತಗೋಬೇಕಾದ್ರೆ ಕೆಲವೊಂದಷ್ಟು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಏನಾಗಿದೆ, 499 ರೂಪಾಯಿ ಕೊಟ್ಟು ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಇಂದಿರಾ ಕಿಟ್ಟು ಸಿಗುತ್ತೆ ಅಂತ ಹೇಳಿ ಕೆಲವೊಂದಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇದೆ. ದಯವಿಟ್ಟು ಈ ರೀತಿಯ ಸ್ಕ್ಯಾಮ್ಗಳಿಗೆ ಒಳಗಾಗಬೇಡಿ. ಯಾಕಂದ್ರೆ ಯಾರು ಸಹ ಹಣನ ಕೊಡಬೇಕು ಅಥವಾ ನೀವು ಕಟ್ಟಬೇಕು ಅಂತ ಹೇಳಿ ಸರ್ಕಾರ ಎಲ್ಲೂ ಸಹ ತಿಳಿಸಿಲ್ಲ. ಇದು ಅವರ ಜವಾಬ್ದಾರಿ. ಇವಾಗ ರೇಷನ್ ಕೊಡ್ತಾ ಇದ್ದಾರೆ, ಅದ್ರ ಜೊತೆಗೆ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಸರ್ಕಾರದ ಡೈರೆಕ್ಟ್ ಹೊಣೆ ಆಗಿರುತ್ತೆ ಹೊರತು ನಾವ್ ಅದಕ್ಕೆ ಎಕ್ಸ್ಟ್ರಾ ಕೊಟ್ಟು ಪೇ ಮಾಡಿ ತಗೋಬೇಕು ಅನ್ನೋ ರೂಲ್ಸ್ನ ಸರ್ಕಾರದವರು ಎಲ್ಲೂ ಸಹ ಹೇಳಿಲ್ಲ ಅಥವಾ ಹೇಳೋದು ಇಲ್ಲ. ಯಾಕಂದ್ರೆ ಅವ್ರು ಮಾಡ್ಕೊಂಡಿರೋ ಕಮಿಟ್ಮೆಂಟ್ ಅವ್ರು ಕೊಡ್ಬೇಕಾಗಿರೋದು, ನಾವು ಹಣ ಕೊಟ್ಟು ತಗೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಇವಾಗ ಈ ಸಮಯದಲ್ಲಿ ಪೀಕ್ ಅವರ್ಸ್ ಅಲ್ಲಿ ಏನಾಗುತ್ತೆ ಅಂತ ಅಂದ್ರೆ, ನೀವೇನಾದ್ರೂ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಯಾರಾದ್ರೂ ಹೇಳ್ಬಿಟ್ರು ಅಂತ ಇಟ್ಕೊಳ್ಳೋಣ, ಇಲ್ಲ ಆಚೆ ಕಡೆ ಹೆಣ್ಮಕ್ಳು ಓಡಾಡ್ತಿದ್ರು, ಇಲ್ಲಪ್ಪ ಈ ತರ ಇಂದಿರಾ ಕಿಟ್ ಕೊಡ್ತಾರೆ 490 ರೂಪಾಯಿ ಕೊಟ್ಬಿಟ್ಟು ನಾವು ರಿಜಿಸ್ಟರ್ ಮಾಡ್ಕೋಬೇಕಂತ ಕರ್ನಾಟಕವನ್ನು ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದಾರೆ, ಮಾಡಿಸ್ಕೊ ಬಂದ್ಬಿಡೋಣ ಅಂತ ಹೇಳ್ತಾರೆ. ಅಲ್ಲಿಗೆ ಹೋಗ್ತೀರಾ, ಇಲ್ಲಾಂದ್ರೆ ಅದಾದ್ರು ಸೈಬರ್ ಸೆಂಟರ್ಗಳಿಗೆ ಹೋಗ್ತೀರಾ. ಸಿ, ಗೌರ್ಮೆಂಟ್ ಆಥರೈಸ್ಡ್ ಕೇಂದ್ರಗಳಲ್ಲಿ ಯೂಶಲಿ ಹಣ ತಗೊಳ್ಳೋದಿಲ್ಲ. 10 ರೂಪಾಯಿ 20 ರೂಪಾಯಿ ಆ ಥರ ಏನಾದರೂ ತಗೋಬೋದಂದ್ರೆ ನೀವು ಬೇರೆ ಯಾವ್ದಾದ್ರು ಅಪ್ಲಿಕೇಶನ್ಗಳು ಹಾಕಿದಾಗ. ಬಟ್ ಇಲ್ಲಿ ಪ್ರಾಬ್ಲಮ್ ಆಗೋದು ಯಾರು ಗೊತ್ತಾ? ಈ ಸೈಬರ್ ಸೆಂಟರ್ಗಳಿಂದ. ಸೊ ಎಲ್ಲರೂ ಹಂಗೆ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ, ಕೆಲವರು ಇರೋರು ಹೇಳ್ತಾರೆ ಇಲ್ಲ ಆ ಥರ ಎಲ್ಲ ದುಡ್ಡಿಲ್ಲ ಅಂತ ಹೇಳಿ. ಬಟ್ ಕೆಲವ್ರು ಏನು ಮಾಡ್ತಾರೆ, ಅದನ್ನ ಅಡ್ವಾಂಟೇಜ್ ಮಾಡ್ಕೊಂಡು ನಿಮಗೆ ಮೋಸ ಮಾಡುವಂಥ ಸಾಧ್ಯತೆಗಳಿರುತ್ತೆ. ಒಬ್ರು ಹಾಕಿದ್ರಿ ಅನ್ಕೊಳ್ಳಿ, ಆಮೇಲೆ ಅವ್ರು ಹೋಗಿ ಇನ್ನೊಬ್ರಿಗೆ ಹೇಳ್ತಾರೆ, ಓ ಅಲ್ಲೋಗಿ ಹಾಕ್ಸಿದೀನಪ್ಪ ನೀವು ಹೋಗಿ ಹಾಕ್ಬಿಡಿ ಅಂತ. ಅವ್ರು ಏನೂ ಮಾಡಲ್ಲ, ಸುಮ್ಮನೆ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಡೌ ಮಾಡ್ತಾರೆ, ನಿಮ್ಮ ಹತ್ರ ಇಷ್ಟಿಷ್ಟು ದುಡ್ಡನ್ನ ಕಿತ್ಕೋತಾ ಇರ್ತಾರೆ. ಸೊ ದಯವಿಟ್ಟು ಈ ರೀತಿಯ ಸ್ಕ್ಯಾಮ್ಗಳಿಗೆ ಒಳಗಾಗಬೇಡಿ. ಇಂದಿರಾ ಕಿಟ್ಟಿ ವಿಚಾರವಾಗಿ ಯಾರಿಗೂ ಸಹ ಹಣ ಕಟ್ಟಬೇಕು ಅನ್ನೋದು ಸರ್ಕಾರದಿಂದ ಎಲ್ಲೂ ಅನೌನ್ಸ್ಮೆಂಟ್ ಆಗಿಲ್ಲ. ಅಂಡ್ ಆಲ್ಸೋ ಹಣ ಕೊಡುವಂಥ ಅವಶ್ಯಕತೆನೂ ಇಲ್ಲ, because ಸರ್ಕಾರ ಫ್ರೀಯಾಗಿ ಕೊಡಬೇಕು BPL ಮತ್ತು ಅಂತ್ಯೋದಯ ಇರೋರಿಗೆ. ಸೊ ನೀವು ಅದ್ರ ಬಗ್ಗೆ ಎಚ್ಚರದಿಂದ ಇರಿ. ಯಾರೇ ಸಹ ದುಡ್ಡನ್ನ ಕೇಳಿದ್ರು ಕೊಡಬೇಡಿ. ಅದರಲ್ಲೂ ರೇಷನ್ ಡಿಪೋಗಳಲ್ಲೂ ದುಡ್ಡು ಇಸ್ಕೊಂಡು ರೇಷನ್ ಕೊಡ್ತಾ ಇರುವಂಥವ್ರು ತುಂಬಾ ಜನ ಇದ್ದಾರೆ. ಅಂಥವ್ರು ನಿಮ್ಮ ಏರಿಯಾದಲ್ಲಿದ್ರೆ ಅಂಥವ್ರನ್ನ ರಿಪೋರ್ಟ್ ಮಾಡಿ, ಆಹಾರ ಇಲಾಖೆಗೆ ರಿಪೋರ್ಟ್ ಮಾಡಿ, ನಮ್ಮ ಒಂದು ಇದರಲ್ಲಿ ಈ ಥರ ದುಡ್ಡು ಇಸ್ಕೊಂಡು, ಯಾಕಂದ್ರೆ ಸರ್ಕಾರ ಫ್ರೀಯಾಗಿ ಕೊಡ್ತಾ ಇರೋದ್ರಿಂದ ನೀವು ಎಕ್ಸ್ಟ್ರಾ ಪೇ ಮಾಡಿ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಓಕೆ, ಬ್ಯಾಗ್ಗಳು ಮಾರ್ಕೋತಾರೆ, ಅದು ಬಿಟ್ಟಾಕಿ, ಬ್ಯಾಗ್ಗಳ ಬಗ್ಗೆ ಯಾರು ಮಾತಾಡಲ್ಲ, ಅದು ಸೈಡಲ್ಲಿ ಆಗುತ್ತೆ ಅಂತ ಮಾಡ್ಕೋತಾರೆ. ಯಾಕಂದ್ರೆ ಲಗೇಜ್ ಇಟ್ಕೊಂಡು ಹೋಗೋಕೆ ಬ್ಯಾಗ್ಗಳನ್ನ ತಂದಿರಲ್ಲ ಕೆಲವರು. ಇವಾಗ ಅಂಗಡಿಗೆ ಹೋದ್ರು ಅಷ್ಟೇ, ತರಕಾರಿ ತಗೊಂಡ್ರು 10 ರೂಪಾಯಿ 15 ರೂಪಾಯಿ ಅಂತ ಬ್ಯಾಗ್ ಚಾರ್ಜಸ್ ಹಾಕಿ ಹಾಕ್ತಾರೆ. ಅದೇ ರೀತಿ ಇವರು ಮಾಡ್ಕೋತಾರೆ. ಬಟ್ ಅದನ್ನ ಬಿಟ್ಟು ಇಷ್ಟು ದುಡ್ಡು ಕೊಡಿ ರೇಷನ್ಗೆ, ನಾವು ಎಕ್ಸ್ಟ್ರಾ ಕೊಡ್ತೀವಿ ಇಷ್ಟು ಕೊಡಿ ಅಂತ ಹೇಳಿ ಕೆಲವೊಂದಷ್ಟು ಜನ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೆಲ್ಲರೂ ದಯವಿಟ್ಟು ಎಚ್ಚರದಿಂದ ಇರಿ. ಯಾರು ಸಹ ದುಡ್ಡನ್ನ ಕೇಳೋದಿಲ್ಲ, ನೀವು ಕೊಡೋದಿಕ್ಕೆ ಹೋಗಬೇಡಿ. ಓಕೆನಾ? ರಿಪೋರ್ಟ್ ಮಾಡಿ ಇಮ್ಮಿಡಿಯೇಟ್ ಆಗಿ ಆಹಾರ ಇಲಾಖೆಗೆ ನೀವು ರಿಪೋರ್ಟ್ ಮಾಡ್ಬೋದು. ಅದ್ರ ಬಗ್ಗೆ ಏನು ಎರಡು ಯೋಚನೆ ಮಾಡಬೇಡಿ. ನೀವೊಬ್ಬರೇ ಅಲ್ಲ, ನಿಮ್ಮಂಥವ್ರು 10 ರೂಪಾಯಿ 20 ರೂಪಾಯಿ ಅಂತ ಹೇಳಿ ಎಷ್ಟು ಜನ ಸಾವಿರಾರು ಜನ ಕೊಡ್ತಾ ಹೋದ್ರೆ ಎಷ್ಟು ಲಾಭ ಮಾಡ್ಕೊಂತಾರೆ, ಎಷ್ಟು ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಜನಕ್ಕೆ ಗೊತ್ತಾಗದೇ ಇಲ್ದಿರೋ ಅಮಾಯಕರಿಗೆ. ಸೊ ಎಚ್ಚರದಿಂದ ಇರಿ. ಸೊ ಎರಡು ವಿಚಾರ ನಿಮಗೆ ಇಂಪಾರ್ಟೆಂಟ್ ಆಗಿ ನಾನು ತಿಳಿಸ್ಕೊಡ್ಬೇಕಾಗಿತ್ತು. ಸೊ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅನ್ನಭಾಗ್ಯ ಯೋಜನೆ ಬಗ್ಗೆ. ಸೊ ಯಾವುದೇ ಅಪ್ಡೇಟ್ಸ್ಗಳು ಬಂದಲ್ಲಿ ನಾನು ವಿಡಿಯೋನ ಮಾಡಿ ಹಾಕ್ತೀನಿ, ತಿಳಿಸ್ಕೊಡ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.